T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಜಾಗ ಜಮೀನಿನ ಸಂಬಂಧಿತ ವಿಚಾರವಾಗಿ ಭಾಳಷ್ಟು ಹಯತನ, ಶತ್ರುತ್ವ ಅನ್ನೋದು ಈ ದಿನಮಾನಗಳಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ. ಸ್ವತಃ ಸೋದರರಲ್ಲೇ ಸಮಸ್ಯೆ, ಸಹೋದರ ಸಹೋದರಿ ನಡುವೆಯೇ ಸಮಸ್ಯೆ, ಅಥವಾ ಈ ದಾಯಾದಿಗಳು, ಬಂಧು ಬಳಗ ಈ ರೀತಿಯಾಗಿ, ಅಥವಾ ಸುತ್ತಮುತ್ತ ಜಮೀನಿನ ಕೆಲವೊಂದು ವಿಷಯಗಳಲ್ಲಿ ಭಾಳಷ್ಟು ಹಗೆತನ. ಏನಾದರೂ ಒಂದು ಒಳ್ಳೆ ಬೆಳೆ ಬಂದು ಬರ್ತಾ ಇದೆ ಅಂದರೆ ಕೆಟ್ಟ ದೃಷ್ಟಿ ಹಾಕೋದು, ಅಥವಾ ನಿಮ್ಮ ಜಾಗ ಜಮೀನಿಗೆ ಹೋಗೋಕ್ಕೆ ದಾರಿ ಕೊಡೋದಿಲ್ಲ, ರಸ್ತೆ ಕೊಡದೆ ನಿಮ್ಮನ್ನು ಒಂದು ರೀತಿಯಲ್ಲಿ ಸತಾಯಿಸೋದು, ಹೇಗಾದರೂ ಮಾಡಿ ಕಡಿಮೆ ರೇಟಿಗೆ ಅವನಿಗೆ ಕೊಟ್ಟು ಹೋಗ್ಬಿಡ್ಬೇಕು ಜಮೀನನ್ನು, ಅಥವಾ ನಿಮ್ಮ ಜಮೀನನ್ನು ಒತ್ತುವರಿ ಮಾಡ್ಬೋದು, ಒತ್ತುವರಿ ಮಾಡಿ ಆ ಜಾಗ ನಂದು ಅಂತ ಹೇಳೋದು, ಅಥವಾ ಅನಗತ್ಯವಾಗಿ ನಿಮ್ಮನ್ನು ವ್ಯಾಜ್ಯಗಳಿಗೆ ನೂಕೋದು, ಅನಗತ್ಯವಾಗಿ ತೊಂದರೆ ಮಾಡಿ ಕಚೇರಿ ಕೋರ್ಟ್ ಅಂತ ಅಲೆದಾಟ ಮಾಡಿಸುವಂಥದ್ದು. ಒಟ್ಟಾರೆಯಾಗಿ ನೋಡೋದಾದರೆ ಜಾಗ ಜಮೀನಿನ ವಿಷಯವಾಗಿ ಸಂಬಂಧಿತವಾಗಿ ಸಮಸ್ಯೆ ಮಾಡ್ತಾ ತೀವ್ರತರನಾಗಿ ಹಗೆತನ, ಶತ್ರುತ್ವ ಅನ್ನೋದು ಸಾಧಿಸ್ತಾ ಇರ್ತಾರೆ ಕೆಲವೊಂದು ಜನಗಳು. ಅದರಲ್ಲೂ ಕೆಲವೊಬ್ಬರು ಅಧಿಕಾರಿಗಳನ್ನಾಗಿರ್ಬೋದು, ಜನಗಳನ್ನಾಗಿರ್ಬೋದು, ಸುತ್ತಮುತ್ತ ಮುಖಂಡರುಗಳನ್ನಾಗಿರ್ಬೋದು ತನ್ನ ಹಿಡಿತಕ್ಕೆ ತಗೊಂಡು ಯಾರು ಅಶಕ್ತರು ಇರ್ತಾರೆ ಅವರ ಮೇಲೆ ಪ್ರಹಾರ ಮಾಡುವಂಥ ಒಂದು ಮನಸ್ಥಿತಿ. ಕೆಲವೊಬ್ಬರು ಜಮೀನಲ್ಲಿ ಕಾಲಿಟ್ಟರೆ ನಿನಗೆ ಬಿಡೋದಿಲ್ಲ, ಇಂಥ ಒಂದು ದರ್ಪದ ಮಾತು, ಅಥವಾ ಒಂದು ರೀತಿಯಲ್ಲಿ ಹೇಯ ಕೃತ್ಯ ಮಾಡಲಿಕ್ಕೂ ಹೇಸೋದಿಲ್ಲ ಅಂಥ ಜನಗಳು, ಅಥವಾ ಒತ್ತುವರಿ ಮಾಡಿ ಆ ಜಾಗವನ್ನು ಲಪ್ಟಾಯಿಸಿ ಲೂಟಿ ಮಾಡುವಂಥ ಒಂದು ಷಡ್ಯಂತ್ರ. ಹೇಗಾರ ಆಗಲಿ, ಆ ಜಮೀನನ್ನು ಕಡಿಮೆ ರೇಟ್ಗಾದರೂ ಕೊಡಬೇಕು ಅಥವಾ ತಂದಾಗಿ ಮಾಡಿಕೊಳ್ಬೇಕು, ಇಂಥ ಒಂದು ಮನಸ್ಥಿತಿಯಲ್ಲಿರ್ತಕ್ಕಂಥ ಕೆಲವು ಶತ್ರು ಸಂಬಂಧಿತ ಪೀಡನೆಗಳು ಹೆಚ್ಚಾಗಿ ನೋಡ್ತಾ ಇರುತ್ತೆ. ಶತ್ರು ಪೀಡನೆ, ಶತ್ರು ಬಾಧೆ, ಶತ್ರು ಸಮಸ್ಯೆ ಇವೆಲ್ಲವೂ ಸಹ ಇದ್ದಾಗ ಅತ್ಯಂತ ಹೆಚ್ಚಿನದಾಗಿ ಜಾಗ ಜಮೀನಿನಲ್ಲೇ ಇದು ಕಾಣಿಸ್ಕೊಳ್ಳುವಂಥದ್ದು ನಾವು ನೋಡ್ತಾ ಇರ್ತೀವಿ. ಇದು ಒಂದಾಯಿತು. ಅದು ಏನೋ ಒಂದು ಮನೆ ಕಟ್ಟಿರ್ತಾರೆ, ಪಕ್ಕದಲ್ಲೇ ಬಂದು ಬೇಕಂತಲೇ ಸಮಸ್ಯೆ ಮಾಡಿ ಮನೆ ಕಟ್ಟಿಸುವಂಥದ್ದು, ಅಥವಾ ಮನೆ ಕಟ್ಟಲಿಕ್ಕೆ ಬಿಡದೇ ಇರೋದು, ಅಥವಾ ವಿನಾಕಾರಣ ನಿಮ್ಮನ್ನು ಹೇಗಾದರೂ ಮಾಡಿ ತಡೆಯೋದು. ಈ ರೀತಿಯಾಗಿ ಸಮಸ್ಯೆ ಮಾಡ್ತಾ, ಕಿರಿಕಿರಿ ಮಾಡ್ತಾ, ಹಗೆತನ ಸಾಧಿಸ್ತಾ, ನಿಮ್ಮನ್ನು ಬಹಳಷ್ಟು ಉಪದ್ರವ ಕೊಡ್ತಾ ಹೀನಾಮಾನವಾಗಿ ನೋಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಏನಿದೆ, ನೀವು ಆ ಒಂದು ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿ ಮಾಡಿ ನೀವು ಭಾಳಷ್ಟು ಕೃಷಿ ಆಗಿರ್ತೀರ. ನಿಮ್ಮಲ್ಲಿ ಮಾನಸಿಕವಾಗಿ ಆವರಿಸ್ಕೊಂಡಿರ್ತದೆ. ಏನೋ ಒಂದು ಚಂದವಾಗಿ ಮ ಜಮೀನಿದೆ, ಮನೆ ಇದೆ, ನೆಮ್ಮದಿಯಾಗಿ ಬದುಕೋಣ ಅಂದರೆ ದರಿದ್ರಗಳು ಬಿಡೋದಿಲ್ಲ ಬದುಕಲಿಕ್ಕೂ ಸಹ. ಇಂತಹ ಒಂದು ವ್ಯವಸ್ಥೆಯಿಂದ ಹೇಗೆ ಹೊರಗಡೆ ಬರಬೇಕು, ಯಾವ ಪ್ರಮಾಣದಲ್ಲಿ ಇವರನ್ನು ನಾವು ಕಟ್ಟಿ ಹಾಕ್ಬೋದು, ಅಥವಾ ಆ ಶತ್ರುವನ್ನು ಹೇಗೆ ನಾವು ಸದೆ ಬಡಿಬೋದು, ನಿಮ್ಮ ತಂಟೆಗೆ ಬರದೇ ಇರೋ ಹಾಗೆ, ತಕರಾರು ಮಾಡದೇ ಇರೋ ಹಾಗೆ ಯಾವ ರೀತಿಯಲ್ಲಿ ಅವರನ್ನು ನಾವು ಹದ್ದು ಬಸ್ತನ್ನು ಹಿಡ್ಕೋಬೇಕು ಅನ್ನೋದು ನಿಮ್ಮ ಬುದ್ಧಿಮತ್ತೆಗೆ ಬಿಟ್ಟಿರ್ತಕ್ಕಂಥ ವಿಷಯ ಆಗಿರುತ್ತೆ.
ಆದರೆ ತಂತ್ರದಲ್ಲಿ ಈ ಒಂದು ವಿಧಾನ ನಿಮಗೆ ಭಾಳಷ್ಟು ಅನುಕೂಲ ಮಾಡಿಕೊಡುತ್ತೆ. ಹಾಗೆ ಜಾಗ ಜಮೀನಿನ ಸಂಬಂಧಪಟ್ಟ ಹಾಗೆ ಶತ್ರುತ್ವ ಏನು ಮಾಡ್ತಾ ಇದ್ದಾರೆ ಆ ಜನ ಆ ಕಡೆ ಸುಳಿಯೋದು ಇಲ್ಲ, ನುಸುಳೋದು ಇಲ್ಲ, ಹಾಗೆ ನಿಮ್ಮ ವಿರುದ್ಧ ಕೆಮ್ಮೋದು ಇಲ್ಲ. ಆ ರೀತಿಯಲ್ಲಿ ಇದು ಅವರನ್ನು ತಡೆಯುತ್ತೆ ಎಂಬುದಾಗಿ. ಅವರೆಷ್ಟೇ ದರ್ಪ ಇರಲಿ, ದುರಹಂಕಾರ ಇರಲಿ, ದೌರ್ಜನ್ಯ ಇರಲಿ, ಹಣ ಇರಲಿ, ಶ್ರೀಮಂತಿಕೆ ಇರಲಿ, ಏನೇ ಇರಲಿ, ಚಿಂತೆ ಮಾಡಬೇಡಿ, ಧೃತಿಗೆಡಬೇಡಿ, ಮಾನಸಿಕವಾಗಿ ತಾವು ನರಳಬೇಡಿ, ನೊಂದಬೇಡಿ. ಈ ಒಂದು ವಿಧಾನವನ್ನು ಅನುಷ್ಠಾನ ಮಾಡಿ ಸಾಕು. ಏನು ವಿಧಾನ ತಂತ್ರದಲ್ಲಿ ನಾವು ನೋಡೋದಾದರೆ ನೋಡಿ, ಆ ಜಮೀನು ಅಥವಾ ಆ ಜಾಗದ ಒಂದು ಮೂರು ಮುಷ್ಟಿ ಮಣ್ಣನ್ನು ತೆಗೆದುಕೊಳ್ಳಿ. ಮೂರು ಮುಷ್ಟಿ ತಮ್ಮ ಒಂದು ಕೈಯಿಂದ ಮೂರು ಮುಷ್ಟಿ ಮಣ್ಣನ್ನು ತೆಗೆದುಕೊಂಡು ಸ್ವಲ್ಪ ಒಂದಷ್ಟು ಎಳ್ಳನ್ನು ಮಿಶ್ರಣ ಮಾಡಿ ಆ ಒಂದು ಮಣ್ಣಿಗೆ. ಹಾಗೆ ಎಂಟು ನಿಂಬೆಹಣ್ಣನ್ನು ತೆಗೆದುಕೊಂಡು ಆ ನಿಂಬೆಹಣ್ಣನ್ನು ಎಂಟು ನಿಂಬೆಹಣ್ಣನ್ನು ತೆಗೆದುಕೊಂಡು ಅದನ್ನು ಕಟ್ ಮಾಡಿ ಕಟ್ ಮಾಡಿದ ನಂತರ ಅದರ ಒಂದು ರಸ ಏನಿರ್ತದೆ ಆ ನಿಂಬೆಹಣ್ಣಿನ ರಸವನ್ನು, ಆ ಎಂಟು ನಿಂಬೆಹಣ್ಣಿನ ರಸವನ್ನು ಆ ಮಣ್ಣಿಗೆ ಮಿಶ್ರಣ ಮಾಡಿ. ನಿಂಬೆಹಣ್ಣಿನ ರಸ ಎಂಟು, ಎಳ್ಳು ಸ್ವಲ್ಪ, ಮೂರು ಮುಷ್ಟಿ ಮಣ್ಣು, ಆ ಜಾಗ ಅಥವಾ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಮಣ್ಣು, ಅದನ್ನು ಸೇರಿಸಿ ನಿಮಗೆ ಹೇಗೆ ತೋಚುತ್ತೆ ಹಾಗೆ, ಅಥವಾ ಚಿಕ್ಕದಾಗಿದ್ದರೂ ಪರವಾಗಿಲ್ಲ ಗಾತ್ರದಲ್ಲಿ ಒಂದು ಗೊಂಬೆಯನ್ನು ರೆಡಿ ಮಾಡಿ ಇದನ್ನು ಶುದ್ಧವಾಗಿರ್ತಕ್ಕಂಥ ಅಮಾವಾಸ್ಯೆಯ ದಿವಸವನ್ನೇ ತಾವು ನಡೆಸಬೇಕು, ಮಾಡಬೇಕು. ಬೆಳಗಿನ ಜಾವ ಮಾಡಿ ಆದಷ್ಟು ಈ ಅಮಾವಾಸ್ಯೆ ದಿನ ಇದನ್ನು ಮಾಡಿ. ಹಾಗೆ ಒಂದು ದಿನ ಅದೇ ಜಾಗದಲ್ಲಿ ಎಲ್ಲಾದರೂ ಮುಚ್ಚಿಡಿ. ತದನಂತರವಾಗಿ ಮಾರನೇ ದಿವಸ ಹೋಗಿ ಹರಿಯೋ ನಿಮ್ ಹರಿಯುವಂಥ ನೀರಿಗೆ ಈ ಗೊಂಬೆಯನ್ನು ವಿಸರ್ಜನೆ ಮಾಡಿ. ಬಹಳ ಸುಲಭವಾಗಿರ್ತಕ್ಕಂಥದ್ದು, ಹಾಗೆ ಬಹಳ ಬಲಿಷ್ಠವಾಗಿರ್ತಕ್ಕಂಥದ್ದು, ನಿಖರವಾದಂತಹ ಫಲಿತಾಂಶ ಕೊಡಲಿಕ್ಕೆ ಇದು ರಹದಾರಿಯಾಗಿದೆ, ಸಹಕಾರಿಯಾಗಿದೆ. ಈ ಜಾಗ ಜಮೀನಿನ ಶತ್ರುತ್ವವನ್ನು ಹೋಗಲಾಡಿಸಲು ನಿಮ್ಮ ತಂಟೆಗೆ ಬರೆದಿರೋ ಹಾಗೆ ನಿಮ್ಮ ವ್ಯವಸ್ಥೆಯಲ್ಲಿ ನಿಮ್ಮನ್ನು ಹಾಳು ಮಾಡ್ತಾ, ನಿಮ್ಮನ್ನು ಭಾಳಷ್ಟು ನೋಯಿಸ್ತಾ ಅವರು ಮೋಜು ಮಾಡ್ತಾ ಇದ್ದರೆ ಖಂಡಿತ ಅವರು ಆ ನಿಮ್ಮ ದಿಕ್ಕಿಗೂ ಕೂಡ ತಲೆ ಹಾಕಿ ಮಲಗಬಾರ್ದು. ಆ ರೀತಿಯಾದಂಥ ವ್ಯವಸ್ಥೆಗೆ ಇದು ನಾಂದಿ ಹಾಡುತ್ತೆ, ಸಹಕಾರ ನೀಡುತ್ತೆ. ಅಂಥ ಒಂದು ಬಲಿಷ್ಠವಾಗಿರ್ತಕ್ಕಂಥ ತಂತ್ರ ಇದಾಗಿದೆ. ಆದಷ್ಟು ಇತ್ತೀಚಿನ ದಿನಮಾನಗಳಲ್ಲಿ ಈ ಜಮೀನಿಗೆ ಪಟ್ಟ ಸಂಬಂಧಪಟ್ಟ ಹಾಗೆ ತೊಂದರೆಗಳು ಜಾಸ್ತಿ ಆಗೋದು. ಮುಖ್ಯವಾಗಿ ನೋಡಿ, ನಾವು ಕೇಳ್ತಾ ಇರ್ತೀವಿ, ಭಾಳಷ್ಟು ಜನ ಹೋಗೋ ದಾರಿನ ಬಂದ್ ಮಾಡಿರ್ತಾರೆ. ಕೇಳಿದ್ರೆ ಇದು ನನ್ನ ದಾರಿ, ಇದು ರಸ್ತೆ ಇಲ್ಲ, ನಾವು ಕೊಡೋದಿಲ್ಲ. ಈ ರೀತಿಯಾಗಿ ಸುತ್ತ ಅವರನ್ನು ಬಂದ್ ಮಾಡಿ ಆ ರಸ್ತೆ ಕೊಡದೇ ಇರೋ ಹಾಗೆ, ಆ ಜಮೀನಿಗೆ ಹೋಗದೇ ಇರೋ ಹಾಗೆ ಮಾಡಿ ಅದನ್ನು ಕಬಳಿಸ್ಕೊಳ್ಳುವಂಥ ಒಂದು ಹುನ್ನಾರ ಇರುತ್ತೆ.
ಅಥವಾ ಆ ಇಲಾಖೆಯಲ್ಲಿರ್ತಕ್ಕಂಥ ಜನಗಳನ್ನು ಇವರಂತೆ ಮಾಡಿಕೊಂಡು, ಅಥವಾ ದೊಡ್ಡ ದೊಡ್ಡವ್ರು ಯಾರ್ಯಾರಿದ್ದರೆ ಅವ್ರು ಸಹವಾಸ ಮಾಡಿ ಬೇಕಂತಲೇ ಅವ್ರ ಮೇಲೆ ಪ್ರಹಾರ ಮಾಡ್ತಕ್ಕಂಥ ಇವೆಲ್ಲ ಬಹಳ ನಡೀತಾ ಇದ್ದಾವೆ. ಅಥವಾ ಒತ್ತುವರಿ ಮಾಡಿ ತೊಂದರೆ ಮಾಡಿ ಕೋರ್ಟ್ ವ್ಯಾಜ್ಯ ಕಚೇರಿಗಳನ್ನು ಮಾಡಿ ನೋಡ್ಕೊಂಡು ಹೋಗ್ತಾ ಸಮಸ್ಯೆ ಮಾಡೋದು. ಯಾಕಂದರೆ ಎಲ್ಲರೂ ಸಹ ಬುದ್ಧಿವಂತರಿರೋದಿಲ್ಲ, ಎಲ್ಲರೂ ಸಹ ಅಕ್ಷರಸ್ಥರಿರೋದಿಲ್ಲ. ಹೋರಾಟ ಮಾಡುವಂಥ ಮನೋಭಾವನೆ ಯಾರು ಇರ್ತಾರೆ ಅವರು ಹೋರಾಟ ಮಾಡ್ತಾರೆ, ಗೆಲ್ತಾರೆ. ಆದರೆ ಆ ಒಂದು ಮನೋಭಾವನೆ, ಆ ಒಂದು ಶಕ್ತಿ ಸಾಮರ್ಥ್ಯ ಇಲ್ದಿರೋರ ಮೇಲೆ ಪ್ರಹಾರ ಮಾಡೋದು ಜಾಸ್ತಿ ಅಂತೆ. ದರ್ಪ ದೌರ್ಜನ್ಯಗಳು ಯಾರು ಅಶಕ್ತರಿರ್ತಾರೆ ಅವ್ರ ಮೇಲೆ ನಡೆಯೋದು ಜಾಸ್ತಿ. ಅಂಥವ್ರಿಗೆ ಇಂಥ ಒಂದು ಪರಿಹಾರ ತಂತ್ರಗಳು ಬಹಳಷ್ಟು ಉಪಯುಕ್ತಕರವಾಗಿರುತ್ತೆ. ಹಾಗಾಗಿ ಮಾಡಿ ನೋಡಿ, ಖಂಡಿತ ಇದರಿಂದ ಫಲಿತಾಂಶ ಪಡೆದೇ ಪಡೆದಿರ್ತೀರ. ನಾನು ಭರವಸೆ ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಏನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ, ಅಥವಾ ಭೇಟಿಯಾಗೋದಾಗಿದ್ದರೆ ಬೆಂಗಳೂರು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಕಚೇರಿ ಮತ್ತು ಮನೆ ಇದೆ, ಬಂದು ಭೇಟಿಯಾಗ್ಬೋದು. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.